ಸರ್ವರಿಗೂ ನಮಸ್ಕಾರ. ಇಂಥ ವಿಶೇಷ ವ್ಯಕ್ತಿಗಳು ಮಾತಾಡಿದ ನಂತರ ಏನು ಮಾತಾಡಬೇಕು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನನಗೇನು ಪ್ರಿಪ್ರೇಷನ್ ಮಾಡಿಲ್ಲ, ಏನಾದರೂ ತಪ್ಪಾಗಿದ್ರೆ ಅದು ನಂದಿರಲಿ. ಹಾಗಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ಕ್ರಿಶ್ಚಿಯನ್ ನನ್ನ ನನಗೆ ಬಂದ್ಬಿಟ್ಟು ಮಾತಾಡಿದ್ರು. ಅವ್ರು ಹೇಳಿದ್ರು, ನಮ್ಮ ವೃದ್ಧಾಶ್ರಮದಲ್ಲಿ ವೃದ್ಧರಿದ್ದಾರೆ, ಅವ್ರಿಗೆ ಸ್ನಾನ ಮಾಡಿಸೋರು ಯಾರೂ ಇಲ್ಲ, ದಯವಿಟ್ಟು ಒಮ್ಮೆ ಬಂದ್ಬಿಟ್ಟು ನೀನು ಸ್ನಾನ ಮಾಡಿಸು ಹೋಗ್ತೀಯಾ ಅಂತ. ನಾನು ಅನ್ಕೊಂಡೆ, ಪೂಜ್ಯರೇ ಸ್ನಾನ ಮಾಡಿಸಿದ್ರೆ ಏನೋ ಕಾಸು ಕೊಡ್ಬೋದು ಅಂತ ಹೋಗ್ಬಿಟ್ಟು ನಾನು ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸುವಾಗ ಅವರೆಲ್ಲರೂ ನನಗೆ ಆಶೀರ್ವಾದ ಮಾಡಿದ್ರು. ನನ್ನ professor H R K H Ramakrishna ಅವರು ನಾನು ಸ್ನಾನ ಮಾಡಿಸ್ತಿರೋರು ನೋಡ್ಬಿಟ್ಟು ಒಂದಿನ ನನಗೆ ಕಾಲೇಜಲ್ಲಿ ಕರೆದ್ರು. ಕರೆದ್ಬಿಟ್ಟು ನನಗೆ ಹೇಳಿದ್ರು, you are going to have glad tidings all your life ಅಂದ್ರು. ನನ್ ಗ್ಲಾಡ್ ಟೈಡಿಂಗ್ಸ್ ಅಂದ್ರೆ ಅರ್ಥ ಆಗಿಲ್ಲ. ನಾನು ಕೇಳಿದೆ, ನಾನು ಹಳ್ಳಿ ಹುಡುಗ, ಪ್ರೊಫೆಸರ್ ಗ್ಲಾಡ್ ಟೈಡಿಂಗ್ಸ್ ಅಂದ್ರೆ ಏನು ಅಂತ. ಅವ್ರು ಹೇಳಿದ್ರು, ನಿನ್ನ ಜೀವನದಲ್ಲಿ ಯಾವತ್ತೂ ಗುಡ್ ನ್ಯೂಸ್ ಬರ್ತಾನೆ ಇರುತ್ತೆ ಅಂತ. ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ನನ್ನ ಪರಿವಾರದಲ್ಲಿ ಮೊಟ್ಟ ಮೊದಲನೆಯ ವ್ಯಕ್ತಿ ಪಿ ಯು ಸಿ ಪಾಸ್ ಮಾಡಿದೆ. ನಾನು ಅನ್ಕೊಂಡೆ ಇದೇ ಗ್ಲಾಡ್ ಟೈಡಿಂಗ್ ಅನ್ಬಹುದು ಅಂತ. ಆಮೇಲೆ ನಾನು ಡಿಗ್ರಿ ಮಾಡಿದೆ, ಮಾಸ್ಟರ್ ಡಿಗ್ರಿ ಮಾಡಿದೆ. ನಮ್ಮ ಇಡೀ ಊರಿಗೆ ಫಸ್ಟ್ ಮಾಸ್ಟರ್ ಡಿಗ್ರಿ ಮಾಡಿದವನು. ತಿರ್ಗಾ ಲಂಡನ್ ಅಲ್ಲಿ ಕೆಲಸ ಸಿಕ್ತು. ಡೆಲ್ ಕಂಪ್ಯೂಟರ್ಸ್ ಅಂತ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಕ್ ಪ್ರಾರಂಭ ಮಾಡಿದೆ. ಬಿ ಎಫ್ ಎಲ್ ಟೆಕ್ನಾಲಜೀಸ್ ಅಲ್ಲಿ ಕೆಲಸ ಮಾಡಿದೆ. ಇದೇ ಗ್ಲಾಡ್ ಟೈಡಿಂಗ್ಸ್ ಅನ್ಕೊಂಡೆ. ಒಂದು ಆಶೀರ್ವಾದ, ಒಂದೇ ಒಂದು ಆಶೀರ್ವಾದ. ಒಂದೇ ಸಾರಿ ವೃದ್ಧರನ್ನ ನಾನು ಸ್ನಾನ ಮಾಡಿಸಿದ್ದು ನನ್ನ ಪ್ರೊಫೆಸರ್ ಕೊಟ್ಟ ಆಶೀರ್ವಾದ. ತಿರ್ಗಾ ನನಗೆ ಸುಂದರವಾದ ಹೆಣ್ಮಕ್ಳು ಹುಟ್ಟು, ಇದು ಇದು ಗ್ಲಾಡ್ ಟೈಡಿಂಗ್ಸ್ ಅನ್ಕೊಂಡೆ. ಏಳುವರೆ ಲಕ್ಷ ಪ್ರತಿ ತಿಂಗಳು ಸಂಬಳ ಬರುವ ಕೆಲಸ ಸಿಕ್ತು. Maybe this is glad tidings. ಒಂದು ಪ್ರಧಾನಮಂತ್ರಿಯ ಜೊತೆ ಸಮಾಲೋಚನೆ ಮಾಡುವ ಒಂದು ಸಂದರ್ಭ ಬಂತು. I thought this might be a glad tiding. Malaysia prime minister ನನ್ನ ಮನೆಗೆ ಬಂದ್ರು, ನನ್ನ ಪುಟ್ಟದಾದಂತ ಮನೆಗೆ ಅವರು ಬಂದ್ರು. ಅನೇಕ ದೇಶದ ಪ್ರಧಾನಮಂತ್ರಿ, ಮೌಂಟ್ ಎವರೆಸ್ಟ್ ಹತ್ತುವ ಒಂದು ಅವಕಾಶ ಸಿಕ್ತು ನನಗೆ. ಮೊಟ್ಟ ಮೊದಲನೇ ಬಾರಿ ಕನ್ನಡ ಬಾವುಟವನ್ನು ಹಾರಿಸುವ ಒಂದು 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 ಆಪರ್ಚುನಿಟಿ ಸಿಕ್ತು. I thought this might be glad tidings. ಸರಿ ಸುಮಾರು ಐನೂರಕ್ಕಿಂತ ಜಾಸ್ತಿ ಗಂಟೆ ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಕುತ್ಕೊಂಡು ಮಾತಾಡುವ ಅವಕಾಶ ಸಿಕ್ತು. Might be glad tiding. But ಆ ಗ್ಲಾಡ್ ಟೈಡಿಂಗ್ಗೆ ಇವತ್ತು ನಾನು ಪೂರ್ಣ ವಿರಾಮ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಸಿಕ್ಕಿರುವ ಗ್ಲಾಡ್ ಟೈಡಿಂಗ್, ಇವತ್ತು ಸಿಕ್ಕಿರುವ ಆನಂದ ನನಗೆ, ನಾನು ಎಚ್ ಆರ್ ಕೆ ಅವರೇ, ನೀವು ಕೊಟ್ಟಿರುವ ಆಶೀರ್ವಾದ ಇವತ್ತು ಸಂಪೂರ್ಣವಾಗಿದೆ.
ಸಂಪೂರ್ಣವಾಗಿದೆ. ಇದಾದ ನಂತರ ಪೂಜ್ಯರೇ, ನಿಮ್ಮ ಜವಾಬ್ದಾರಿ, ನಿಮ್ಮ ಆಶೀರ್ವಾದ ನನಗೆ ಬೇಕು. ಇಲ್ಲಿಂದ ನನಗೆ ಕೇಳಿದ್ರು ಯಾರೋ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ನಿನ್ನ ನೋಡಿದ್ದೀಯಾ ಅಂತ. ನಾನು ಹೇಳಿದೆ, ನಾನು ಯಾವತ್ತೂ ನೋಡಿಲ್ಲ, ಫೋಟೋಲ್ಲಿ ನೋಡಿದ್ದೀನಿ ಅಂದೆ. ಆದ್ರೆ ನನಗೆ ಪೂಜ್ಯ ಖಾವಂತರು ಕಾಣಿಸ್ಕೊಂಡ್ರು. ಎಲ್ಲಿ? ಆ ನವಜೀವನ ಮಾಡ್ತಾ ಇರುವ ಜನರ ಬದುಕಿಗೆ ಬೆಳಕು ಕೊಟ್ಟಿರುವ ಜೀವನದಲ್ಲಿ ಪೂಜ್ಯ ಖಾವಂತರು ಕಾಣಿಸ್ಕೊಂಡ್ರು. ಇವರು ಹಾಕಿರುವ ರೀಫಾರೆಸ್ಟೇಷನ್, ಮರದಲ್ಲಿ ಒಂದು ಹಕ್ಕಿ ಬಂದು ಗೂಡು ಕಟ್ಟಿ ಮೊಟ್ಟೆ ಇಟ್ಟು ಆ ಮಕ್ಕಳ ಧ್ವನಿಯಲ್ಲಿ ಪೂಜ್ಯ ಖಾವಂತರು ನನ್ ಕಾಣಿಸ್ಕೊಂಡ್ರು. ಆ ಲೇಕ್ ರಿಜುನವೇಷನ್ ಕಾರ್ಯಕ್ರಮದಲ್ಲಿ ಒಂದು ಕರು ಮತ್ತು ಹಸು ಬಂದು ಅಲ್ಲಿ ನೀರು ಕುಡಿದು ಅದು ಚೆಲ್ಲುವ ಸಿಹಿ ಹಾಲಲ್ಲಿ ಪೂಜ್ಯ ಖಾವಂತರು ಕಾಣಿಸ್ಕೊಂಡ್ರು. Dear students, I was thoroughly impressed by this educational institute. Today, when you have to pay lakhs together just to teach your children A, B, C, D, you are getting an education at an affordable price, that too quality education. Lakh Deepotsava ಇಲ್ಲ ಈ ಕಾರ್ಯಕ್ರಮದ ಹೆಸರು. ಈ ಕಾರ್ಯಕ್ರಮದ ಹೆಸರು ಕೋಟಿ ದೀಪೋತ್ಸವ. ಯಾಕಂದ್ರೆ ಅಲ್ಲಿ ಕೂತಿರುವ ಒಂದೊಂದು ಮಗುವಿನ ಮನಸ್ಸಲ್ಲಿ ಕೋಟಿ ಕೋಟಿ ದೀಪ. You are you are the future. Nobody can build this nation as much as you can. ಈ ದೇಶ ನಿಮ್ದು. ಪೂಜ್ಯರಾದಂತ ಸ್ವಯಂ ಪ್ರಕಾಶ್ ಸಚ್ಚಿದಾನಂದ ಸ್ವಾಮಿಗಳ ಪಾದಕ್ಕೆ ನಾನು ನಮಸ್ಕರಿಸುತ್ತಾ ಅವರು ಒಂದು ಮಾತು ಹೇಳಿದ್ರು, ಸತ್ಯ ಅಂತ. ನಮ್ಮ ಮುಂಡಕ ಉಪನಿಷತ್ತದಲ್ಲಿ ಒಂದು ಶ್ಲೋಕ ಇದೆ, ಸತ್ಯಮೇವ ಜಯತೆ ನಾನೃತಂ ಸತ್ಯೇನ ಪಂಥಯ ತತ್ವ ದೇವಯಾನ ಏನಾಕ್ರಮಂಕರಿಶೋ ಹ್ಯಾಪ್ತ ಕಾಮ ಯತ್ರ ತತ್ ಸತ್ಯಸ್ಯ ಪರಮಂ ನಿಧಾನಂ. ಯತ್ರ ತತ್ ಸತ್ಯಸ್ಯ ಪರಮಂ ನಿಧಾನಂ. ಖುರಾನ್ ಒಂದು ಆಯತಲ್ಲಿ ಖುರಾನ್ ಹೇಳುತ್ತೆ, ಖುಲ್ ಜಾ ಹಕ್ ವ ಜಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನ ಜಹುಕ. ಸತ್ಯ ಯಾವಾಗ್ಲೂ ಗೆಲ್ಲುತ್ತೆ, ಸುಳ್ಳು ಯಾವತ್ತೂ ಸೋಲುತ್ತೆ. ಸುಳ್ಳು ಹುಟ್ಟಿರದೆ ಸೋಲಕ್ಕೋಸ್ಕರ ಯಾವುದೇ ಸುಳ್ಳು ವ್ಯಕ್ತಿಗಳ ಅವರು ಸೋಲು ಖಚಿತ. ಪೂಜ್ಯರೇ, ಸರಿಸುಮಾರು ನಾನು ಹನ್ನೊಂದು ಹನ್ನೆರಡು ಹದಿಮೂರು ವರ್ಷ ನಾನು ಕನ್ನಡನೇ ಕೇಳಿಲ್ಲ. ಯಾಕಂದ್ರೆ ನಾನು ಲಂಡನ್ ಅಲ್ಲಿದ್ದೆ, ಆಮೇಲೆ ಯು ಎಸ್ ಅಲ್ಲಿದ್ದೆ. ನಾನು ಏನಾದ್ರೂ ಕನ್ನಡದಲ್ಲಿ ತಪ್ಪು ಮಾತಾಡ್ತಾ ಇದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆದ್ರೆ ಈ ಭಾಷೆಗೆ ನಾನು ತುಂಬಾ ಪ್ರೀತಿ ಮಾಡ್ತೇನೆ, ಪ್ರೇಮ ಮಾಡ್ತೇನೆ.
ನನಗೆ ಜನ ಕೇಳ್ಕೊಂಡ್ರು, ನಿನ್ನ ಒಂದು ನೀನ್ ನಡ್ಕೊಂಡು ಬರ್ತಾ ಇರುವ ದಾರಿಯಲ್ಲಿ ನಿನಗೆ ನಡೆದ ಘಟನೆಗಳು ಹೇಳುವಂತ. ಸಾವಿರಾರು, ಹತ್ತು ಸಾವಿರಕ್ಕಿಂತ ಜ ಹೆಚ್ಚು ಜನರನ್ನು ನಾವು ಭೇಟಿ ಮಾಡಿದ್ವಿ. ಪೂಜರೆ, ಒಂದು ಇಡ್ಲಿ ಅಂಗಡಿಗೆ ಹೋದೆ ನಾನು. ಇಡ್ಲಿ ಅವನು ಕೇಳಿದೆ, ನಾನು ಇಡ್ಲಿ ಕೊಡ್ತೀನಪ್ಪ, ನಾನು ಕಾಸು ಕೊಡಲ್ಲ, ನನ್ನ ಹತ್ರ ಕಾಸಿಲ್ಲ, ಇಡ್ಲಿ ಕೊಡ್ತೀನಪ್ಪ ಅಂದ್ರೆ. ಬನ್ನಿ ಸರ್ ಅಂದ. ಇಡ್ಲಿ ಕೊಟ್ಟ. ಇಡ್ಲಿ ಕೊಟ್ಟ ನಂತರ ಅದು ಏನು ಮಾಡ್ದ, ಆರಿಸಿ ಒಳ್ಳೆ ಇಡ್ಲಿ ಕೊಟ್ಟ ನನಗೆ. ನನಗೆ ಇಷ್ಟವಾಯಿತು. ಇದು ಭಾರತೀಯ ಸಂಸ್ಕೃತಿ. ಅದೇ ಪೂಜ್ಯರು ಹೇಳ್ತಾ ಇದ್ದಿದ್ದು. ಧರ್ಮ, ಜಾತಿ, ಯಾರು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಅವನ ನಿಮ್ಮ ಎನಿಮಿ ಇದ್ರೂ ಅವನಿಗೆ ಒಳ್ಳೆ ಕೆಲಸನ ಮಾಡುವ, ಉಳಿತು ಮಾಡುವ ಕೆಲಸವೇ ಭಾರತೀಯ ಸಂಸ್ಕೃತಿ. ಅವನು ಇಡ್ಲಿ ಕೊಟ್ಟ. ಇಡ್ಲಿ ಕೊಟ್ಟ ನಂತರ ನಾನೇನ್ ಮಾಡಿದೆ, ನನ್ನ ಜೋಬಿನಿಂದ ಎತ್ತಿ ಅವನಿಗೆ ಐನೂರು ರೂಪಾಯಿ ಕೊಟ್ಟೆ. ಸರ್ ಯಾಕೆ ಸರ್ ಒಂದು ಇಡ್ಲಿಗೆ ಅಂತ. ಇಲ್ಲಪ್ಪ ಇಟ್ಕೊಳ್ಳ ಅಂದೆ. ಅವಳ ಶ್ರೀಮತಿ ಬಂದ್ಲು. ಬಂದು ನಾನು ಕೇಳಿದೆ, ಏನಮ್ಮ ಮಕ್ಕಳು ಫೀಸ್ ಕಟ್ಟಿದ್ದೀಯಾ ಅಂತ. ಹೇಳಿದ್ರು, ಏನೋ ಮಾಡಿದ್ದೀವಿ ಸರ್ ಅಂದ್ರು. ನಾನು ಎತ್ತು ಅಲ್ಲಿ ಇನ್ನ ಮೂರು ಸಾವಿರ ರೂಪಾಯಿ ಕೊಟ್ಟೆ. ಅಯ್ಯಮ್ಮನ ಕಣ್ಣಲ್ಲಿ ನೀರು ಬಂತು. ನಾನು ಕೇಳಿದೆ, ಏನಮ್ಮ ಆಯ್ತು ಅಂತ. ಏನಮ್ಮ ಆಯ್ತು ಅಂತ ಕೇಳಿದಾಗ ಅವಳು ಹೇಳಿದ್ರು, ಸರ್ ನಿನ್ನೆ ನಮ್ಮ ಸ್ಟವ್ ಕಳ್ತನವಾಯ್ತು ಸರ್, ಗ್ಯಾಸ್ ಕಳ್ತನವಾಯ್ತು. ನನ್ನ ತಾಯಿ ಮೇಲೆ ಆಣೆ ಹಾಕಿ ಹೇಳ್ತಾ ಇದ್ದೀನಿ, ಅವಳು ಹೇಳಿದ ಮಾತು, ನಮ್ಮ ಗ್ಯಾಸ್ ಕಳ್ತನವಾಯ್ತು, ನಮ್ಮ ಸ್ಟವ್ ಕಳ್ತನವಾಯ್ತು, ಆ ಮಂಜುನಾಥನ ರೂಪದಲ್ಲಿ ತಾವು ಬಂದಿದ್ದೀರಾ ಅಂತ ನನ್ಗೆ ಹೇಳಿದ್ಲು. I didn't tell her that I am going to padayatra to Shri Dharmasthala. ನಾನು ಹೇಳಿಲ್ಲ ಆಕೆ. ಅವಳೇನ್ ಹೇಳಿದ್ಲು, ಮಂಜುನಾಥ ರೂಪ. ನಮ್ಮ ಪ್ರೋಗ್ರಾಮ್ ಆರ್ಗನೈಸರ್ಸ್ ಭಗವದ್ಗೀತೆಯ ಒಂದು ಶ್ಲೋಕ ಹೇಳಿದ್ರು. ನನಗೂ ಸ್ವಲ್ಪ ದೊಡ್ಡವರ ಆಶೀರ್ವಾದದಿಂದ, ಅವರ ಕಾಲ ಆಶೀರ್ವಾದದಿಂದ ಸ್ವಲ್ಪ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ದುಃಖೇಶ್ವನು ಅನುದುಗತ ಮನಃ ಸುಖೇಶು ವಿಗತ ಸ್ಪೃಹ ವಿತರಾಗ ಭಯ ಕ್ರೋಧ ಸ್ಥಿತ ಧೀರ್ ಮುನಿ ರುಚ್ಯತೆ. ಆ ಸಂಪೂರ್ಣ ಗುಣಗಳು ಎಲ್ಲರೂ ನೀವು ನೋಡ್ಬೇಕಂದ್ರೆ ಪೂಜಾ ಕಾವಂತರ ಮುಖದಲ್ಲಿ ನೀವು ನಾಡ್ಕೊಂಡು. ಹೇಗ್ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಸಂಭವಾನಿ ಯುಗೆ ಯುಗೆ, you are the yugas. ಎಲ್ಲಿ ಮನಸ್ಸಿನಲ್ಲಿ ಬೇರೆಯವರಿಗೆ ಒಳ್ಳೇದು ಮಾಡುವ ಸಂಸ್ಕೃತಿ ಇದೆ ಅಲ್ಲಿ ಧರ್ಮ. ಪ್ರೀತಿ, ಪ್ರೇಮ, ತ್ಯಾಗ, ಅನುರಾಗ, ಅದೇ ತಾನೇ ಧರ್ಮ. This is Dharmasthala, this is Dharmasthala.
ಪೂಜ್ಯರೇ, ಧರ್ಮಸ್ಥಳ ಅಂದ್ರೆ ಇದೇ ತಾನೆ? ಸ್ವಾಮಿಗಳೇ, ಇದೇ ತಾನೆ? This is Dharmasthala. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ಅರ್-ರಹ್ಮಾನಿರ್ ರಹೀಮ್. ಖುರಾನ್ ಹೇಳುತ್ತೆ, ಯಹ ಪಹಲಾ ಸಬಕ್ ಕಿತಾಬೆ ಹುದಾ ಕಾ. ಮೊಟ್ಟ ಮೊದಲನೆಯ ಪಾಠ ಇಸ್ಲಾಮದು ಏನು? ಇಡೀ ಜಗತ್ತು ನಿನ್ನ ಒಡೆಯರು, ನಿನ್ನ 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 ಅಣ್ಣ ತಮ್ಮಂದರು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಸ್ಲಾಂ ಧರ್ಮಕ್ಕೋಸ್ಕರ ಮಾತ್ರ ಪ್ರವಾದಿ ಇಲ್ಲ, ಇಡೀ ಮಾನವ ಕುಲಕ್ಕೆ. ಅದೇ ತರ ಗೌತಮ್ ಬುದ್ಧರು, ಅದೇ ತರ ಮಹಾವೀರ್, ಭಗವಾನ್ ಮಹಾವೀರ್, ಅದೇ ತರ ಬಸವಣ್ಣವರು ಹೇಳುವ ಹಿತವಚನ ನಮ್ಮೆಲ್ಲರಿಗೂ, ದಯವೇ ಧರ್ಮದ ಮೂಲವಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಅಂಧಕಾರದ ಕೇಡು ನೋಡಯ್ಯ, ಅವನ ಶರಣದಿಂದ ತನ್ನ ಬಾಳ ಕೇಡು ನೋಡಯ್ಯ. If there is any identity, my dear children, my dear students, if you want to have, you need to be an eternal student. ಯಾವಾಗ ನೀವು ಹುಟ್ತೀರಾ ಸಾಯವರೆಗೂ ಕಲಿತಾನೇ ಇರಬೇಕು. ವಿಶೇಷವಾಗಿ I want to really tell this to international media. I am sure this message is going to go to international media through social media. All those people who wanted to dig, please come and dig very deep. When you dig very deep, you know what are you going to find here? Love, care, humanity, education, togetherness, friendliness. And you, above all, beyond your comprehension, you are going to find India. All those people who wanted to really find something, please come and find. You will really find what I am saying. ನನಗೆ ಪೂರನ್ ಯಾವತ್ತು ಫೋನ್ ಮಾಡಿ ಕೇಳ್ತಾ ಇದ್ರು, ಹೇಗ್ ನಡೀತಾ ಇದೆ, ಹೇಗೆ ನಡೀತಾ ಇದೆ, ಹೇಗ್ ನಡೀತಾ ಇದೆ. ನಾನು ಕೇಳಿದೆ, ಯಾಕೆ ಪೂರನ್ ಇಷ್ಟೊಂದು ಕ್ವಶನ್ ಕೇಳ್ತಾ ಇದ್ರೆ ಅಂದ್ರೆ, ಅಮ್ಮ ಹೇಮಾವತಿ ಯಾವತ್ತು ಕೇಳ್ತಾ ಇದ್ದೀರಾ, ಕೇಳ್ತಾ ಇರ್ತಾರೆ ನೀವು ಹೇಗಿದ್ದೀರಂತ. ಅಮ್ಮ ತಾವು ಅಮ್ಮನೇ ತಾವು. ನನಗೆ ಎರಡು ಇಬ್ರು ಕೇಳ್ತಾ ಇದ್ರು, ಒಂದು ನನ್ನ ತಾಯಿ, ಮತ್ತೊಂದು ನೀವು. I am absolutely all right. ನನ್ನ ಭಾಷಣದಲ್ಲೂ ನಾನು ನನ್ನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲೂ ಹೇಳಿದೆ, ಪ್ರೀತಿ ಮಾಡೋರು ಅಶೋಕ ಸ್ತಂಭದ ನಾಲ್ಕನೇ ಸಿಂಹ. ನಾವು ಕಾಣಿಸ್ಕೊಂಡಲ್ಲ, ನಾವು ಕಾಣ್ ನಾವು ಹಿಂದೆ ಇರ್ತೀವಿ, ಯಾವತ್ತು ಅವಶ್ಯಕತೆ ಇರುತ್ತೆ, we are the one who is going to come first. And for this great organization, I want to tell, even at the cost of my life, I am going to start with this organization.
ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಪರ್ಮಿಷನ್ ಇದ್ರೆ ನಾನು ನಾಲ್ಕೈದು ಜನರ ಹೆಸರು ತಗೊಳ್ಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದು ನನ್ನ ಕಾಲಿಲ್ಲ, ನನ್ನ ಜೊತೆ ಬಂದಿರುವ ಸ್ನೇಹಿತರ ಕಾಲು, ಅವರು ಕೊಟ್ಟಿರುವ ಶಕ್ತಿ. For last eleven days not even once ಯಾರಿಗೂ ಮನಸ್ತಾಪ ಆಗಿಲ್ಲ. ಯಾಕಂದ್ರೆ ಮೂವತ್ತೈದು ಜನ ನಡ್ಕೊಂಡು ಬರ್ತಾ ಇರುವವರ್ಗ ಸಹಜ, human beings, not even once. Thimmaiah Kondavadi ಅವರು ಪ್ಲೀಸ್ ಈ ಈ ಇಡೀ ಕಾರ್ಯಕ್ರಮಕ್ಕೆ ಬನ್ನಿ ಬನ್ನಿ ತಿಮ್ಮಯ್ಯ ಅವರು, ಇಲ್ಲಿ ಬನ್ನಿ, ನನ್ನ ಜೊತೆ ಪಕ್ಕದಲ್ಲಿ ನಿಂತ್ಕೊಳ್ಳಿ, ಕ- ಬನ್ನಿ. Thimmaiah Kondavadi, he's a business man, he's a builder, the man, he was the president of the entire ಈ ಈ ನಮ್ಮ ಪಾದಯಾತ್ರೆ ಕಾರ್ಯಕ್ರಮದ ರೂವಾರಿ ಅವರು ತಿಮ್ಮಯ್ಯ ಕೊಂಡವಾಡಿ. ನನ್ನ ತಮ್ಮ, ಅವನಿಗೆ ಈ ಧರ್ಮ ಕ್ಷೇತ್ರ ಅಂದ್ರೆ, ಧರ್ಮಸ್ಥಳ ಅಂದ್ರೆ ಗೊತ್ತಿಲ್ಲ ಅವನಿಗೆ ಎಷ್ಟು ಪ್ರೇಮ, ಎಷ್ಟು ಪ್ರೀತಿ, ಎಲ್ಲಿಂದ ಆ ಶಕ್ತಿ ತರ್ತಾನೆ. ನನಗೆ ಪೂಜ್ಯ ಖಾವಂತರು ಕೇಳಿದ್ರು, how many kilo how many kilos have you lost ಅಂತ. I said I don't have any kilos to lost, but certainly one man, he has lost certain kilos, but he has gained a lot of knowledge, a lot of creativity. ನನ್ನ ತಮ್ಮ ರಾಕೇಶ್ ಜೈನ್, ದಯವಿಟ್ಟು ಜೋರಾಗಿ ಚಪ್ಪಾಳೆಯೊಂದಿಗೆ ನೀವು ಪ್ಲೀಸ್ ಬರಮಾಡ್ಕೊಳ್ಳಿ. ಈ ಶರೀರ ಈ ಶರೀರ ಹೊತ್ಕೊಂಡು ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಮೊಯಿನ್ ಖಾನ್ ದಯವಿಟ್ಟು ಬರಬೇಕು. ದೊಡ್ಡ ಉದ್ಯಮಿ, ಈ ಚಿಕ್ಕ ಹುಡುಗ ಮೂವತ್ತು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾನೆ ಒಂದು ವರ್ಷಕ್ಕೆ. ಆದ್ರೆ ಅವನು ಹೇಳ್ದ, ನಾನು ಎಲ್ಲವನ್ನು ಬಿಟ್ಟು ಇಲ್ಲಿ ಬರ್ತೀನಿ ಅಂತ. ಮೊಯಿನ್ ಖಾನ್. ನಮ್ಮ ತಿರುಪತಿ ದೇವಸ್ಥಾನದ ಅರ್ಚಕರು, ಅವರ ವಂಶಕರು ನಮ್ಮ ವೆಂಕಟೇಶ್ ರಂಗಾಚಾರ್ ನಮ್ಮ ಜೊತೆಯಲ್ಲಿ ಹೆಜ್ಜೆನು ಹೆಜ್ಜೆನು ಇಟ್ಟಿದ್ದ. ಎಲ್ಲರೂ ನೋಡ್ತಾ ಇದ್ರು, ಒಂದು ಒಂದು ಮುಸಲ್ಮಾನ, ಒಂದು ಸಂಪೂರ್ಣವಾಗಿ ಬ್ರಾಹ್ಮಣರ ಕಾಣಿಸ್ಕೊಂಡಿರೋ ಬ್ರಾಹ್ಮಣ, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀವಿ ವೆಂಕಟೇಶ್ ರಂಗಾಚಾರ್. ನಾವಿಬ್ರೇ ಹಂಡ್ರೆಡ್ ಪರ್ಸೆಂಟ್ ನಡ್ಕೊಂಡು ಬಂದಿದ್ದು, ಒಂದು ನಾನು, ಒಂದು ವೆಂಕಟ್. ವೆಂಕಟಪ್ಪ ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ. ಈ ವೆಂಕಟಪ್ಪ ಅವರ ತಾಯಿ ಫೋನ್ ಮಾಡಿ ಹೇಳ್ತಾ ಇದ್ರು, ನಿನಗೆ ಈ ಸಿಕ್ಕಿರುವ ಭಾಗ್ಯ ನಮ್ಮ ಜನ್ಮದಲ್ಲಿ ಯಾರಿಗೂ ಸಿಕ್ಕಿಲ್ಲಪ್ಪ ಅಂತ. ಇದು ವೆಂಕಟಪ್ಪ, ಬಾರಪ್ಪ ವೆಂಕಟಪ್ಪ. ಪಿಯೂಷ್, ಸೈಯದ್, ಸಾಗರ್, ದಯವಿಟ್ಟು ಎಲ್ಲರೂ ಒಮ್ಮೆ ಬಂದ್ಬಿಡಿ, because this is a great opportunity, this is a great opportunity. ಪೂಜ್ಯರೇ, ಇವ್ರ ನಿಮ್ಮೆಲ್ಲರ ಆಶೀರ್ವಾದ ಇವರ ಮೇಲೆ ಇರಲಿ, ಇವ್ರ ನಿಮ್ಗೆ ಕೃಪೆ ಇರಲಿ ಅಂತ ಹೇಳಿದ.
ನನಗೆ ಈ ಕಾರ್ಯಕ್ರಮಕ್ಕೆ ಯಾವಾಗ ಆಹ್ವಾನ ಸಿಕ್ತು, I am a pure logical person. I am a very logical person. ಯಾಕಂದ್ರೆ ನನ್ನ ವಿದ್ಯಾಭ್ಯಾಸ ಎಲ್ಲ ನಡೆದಿದ್ದು ಲಂಡನ್ ಅಲ್ಲಿ, ಯು ಎಸ್ ಅಲ್ಲಿ. ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ನಾವು ರಸ್ತೆಯಲ್ಲಿ ಮಾತಾಡಿಸ್ಕೊಂಡು ಬಂದಿದ್ದೀವಿ. ನನ್ನ ತಾಯಿಯ ಮೇಲೆ ಆಣೆ, ಮತ್ತೊಮ್ಮೆ ಹೇಳ್ತೀನಿ, ನನ್ನ ತಾಯಿಕ್ಕಿಂತ ಜಾಸ್ತಿ ಪ್ರೀತಿ ನಾನು ಯಾರಿಗೂ ಮಾಡಲ್ಲ. ಒಬ್ಬ ಆದ್ರೂ ರಸ್ತೆಯಲ್ಲಿ ಏನಾದ್ರೂ ವಿರುದ್ಧವಾಗಿ ಮಾತಾಡಿದ್ರೆ ನಾವು ವಾಪಸ್ ಹೋಗ್ತಾ ಇದೀವಿ. ನನ್ನ ತಾಯಿ ಮೇಲೆ ಆಣೆ, ಎಲ್ಲರೂ everybody was having great praise for this great institution. ಇಪ್ಪತ್ತು ನಿಮಿಷ ಹೇಗೋಯ್ತು ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಈ ಹತ್ತು ದಿನ ನನ್ನ ಜೀವನದಲ್ಲಿ ಕತ್ತಲೆ ಇತ್ತು ಅನ್ಸ್ತೆ. ಆ ಕತ್ತಲೆಯನ್ನು ದೂರ ಮಾಡಕ್ಕೆ, ನಿಮ್ಮೆಲ್ಲರ ಆಶೀರ್ವಾದ ಪಡ್ಕೊಳ್ಳೋಕ್ಕೆ ಆ ಸ್ವಯಂ ದೇವರು ನನಗೆ ಶಕ್ತಿ ಕೊಟ್ಟ. Not even once I felt. And ಇನ್ನೊಂದು ಹೇಳಬೇಕಂತ ಪೂಜ್ಯರೇ, ನಂದು ಒಂದು ಕಂಪನಿ ಇದೆ, ಪುಟ್ಟದಾದಂಥ ಕಂಪನಿ ಇದೆ ಯು ಎಸ್ ಅಲ್ಲಿ. ನಮಗೊಂದು ಭಯ ಇತ್ತು, ಯಾರ್ದೋ ಒಂದು ಕಂಪ್ನಿಗೆ ನಾವು ಬಿಸ್ನೆಸ್ ಮಾಡಿದ್ವಿ, ಕಾಸು ಬರುತ್ತೆ ಇಲ್ಲ ಅಂತ ನಮ್ಗೆ ಭಯ ಇತ್ತು. ನನಗೆ Doctor Amjad, one of the top scientist of the world, Doctor Amjad please stand. Doctor Amjad ನಾನು ಫೋನ್ ಮಾಡಿ ಹೇಳ್ತಾರೆ, we have got ಬಿಸ್ನೆಸ್ನ ನಾನು ಕೇಳಿಲ್ಲ, ಕಾಸು ಬರುತ್ತೆ ಅಂತ ನೀನು ಇಮೇಲು ಮಾಡಿಲ್ಲ. ನನಗೆ ಡಾಕ್ಟರ್ ಅಮ್ಜದ್ ಫೋನ್ ಮಾಡಿ ಬರ್ತಾರೆ, ಹೇಳ್ತಾರೆ we have got our first million ಅಂತ. ಅದು ಪೂಜ್ಯರ ಆಶೀರ್ವಾದನೇ ಇರಬೇಕು. ಸೊ ನಾವು ಪೂಜ್ಯರೇ, ಇಲ್ಲಿಂದ ನನಗೊಂದು ಆಶೀರ್ವಾದ ಕೊಡಬೇಕು ನೀವು. ಇವಾಗಿಂದ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಂದ್ರೆ, ನಾನು ಸತ್ತಾಗ ನಾನು ಸತ್ತಾಗ ಜನ ಹೇಳಬೇಕು, ಏನೋ ಒಳ್ಳೆ ಕೆಲಸ ಮಾಡಿ ಹೋಗಿದ್ದಾನಂತ. ಅದಕ್ಕಿಂತ ಹೆಚ್ಚಾಗಿ ನನಗೇನು ಆಶೀರ್ವಾದ ಬೇಕಾಗಿಲ್ಲ. ಯಾವತ್ತು ಪ್ರೇಮ ಇರುತ್ತೆ ಆವತ್ತು ಧರ್ಮ ಇರುತ್ತೆ, ಯಾವಾಗವರೆಗೂ ತ್ಯಾಗವಿರುತ್ತೆ ಧರ್ಮವಿರುತ್ತೆ, ಯಾವತ್ತವರೆಗೂ ಮಾನವತೆ ಇರುತ್ತೆ ಧರ್ಮಸ್ಥಳ ಹಂಗೇ ಇರುತ್ತೆ. If I have spoken anything good, ಅದು ಪೂಜ್ಯರ ಆಶೀರ್ವಾದ, ನನ್ನ ತಾಯಿ ಕೊಟ್ಟಿರುವ ವಿದ್ಯೆ. ನಾನು ಏನಾದರೂ ತಪ್ಪು ಮಾತಾಡಿದ್ರೆ ಅದು ನಂದು. ಸೊ ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸಿಗೆ ನಮಸ್ಕಾರ. ದಯವಿಟ್ಟು thank you very much. I had a great time. ಸರ್ವರಿಗೂ ನಮಸ್ಕಾರ.